ಕಾಣಮಡಿ ಮತ್ತು ತಿಕೋಟದಲ್ಲಿ ಲೋಕಸಭಾ ಚುನಾವಣೆ ಕಾಂಗ್ರೆಸ್ ಅಭ್ಯರ್ಥಿ ಪ್ರೊಫೆಸರ್ ರಾಜು ಆಲಗೂರ್ ಅವರ ಪ್ರಚಾರ ಸಭೆಯಲ್ಲಿ ಅರ್ಥಪೂರ್ಣವಾಗಿ ಮಾತನಾಡಿದ ಪ್ರಕಾಶ್ ರಾಠೋಡ್.
ನಡೆದಿದ್ದ ಯಾವುದಾದ್ರೂ ಸರ್ಕಾರ ಇದ್ರೆ ಅದು ಕಾಂಗ್ರೆಸ್ ಪಕ್ಷದ ಸರ್ಕಾರ.
ದಿನಾಂಕ 17 ಏಪ್ರಿಲ್ 2024ರಂದು 2024ರ ಲೋಕಸಭಾ ಚುನಾವಣೆಯ ವಿಜಯಪುರದ ಕಾಂಗ್ರೆಸ್ ಅಭ್ಯರ್ಥಿ ಪ್ರೊಫೆಸರ್ ರಾಜು ಆಲಗೂರ್ ಅವರ ಪ್ರಚಾರ ಸಭೆ ಸಚಿವರಾದ MB ಪಾಟೀಲರ ಅಧ್ಯಕ್ಷತೆಯಲ್ಲಿ ಅಪಾರ ಸಂಖ್ಯೆಯ ಕಾಂಗ್ರೆಸ್ ಕಾರ್ಯಕರ್ತರ ಉಪಸ್ಥಿತಿಯಲ್ಲಿ ಕಾಂಗ್ರೆಸ್ ಸಾಧನೆ ಮತ್ತು ಸಂವಿಧಾನದ ಅಳಿವುಳಿವಿನ ಬಗ್ಗೆ ಪ್ರಕಾಶ್ ರಾಠೋಡ್ ಅರ್ಥಪೂರ್ಣವಾಗಿ ಮಾತನಾಡಿ ರಾಜು ಆಲಗೂರ್ ಅವರ ಪರ ಮತಯಾಚಿಸಿದರು.
ನಾವೆಲ್ಲರೂ ಇಂಥ ಒಂದು ಕೆಲಸ ಮಾಡುವಂತ ವ್ಯಕ್ತಿ. ಈ ಚುನಾವಣೆ ರಾಜು ಅಲ್ಗೂರ್ ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ. ಆದರೆ ಈ ಚುನಾವಣೆಯಲ್ಲಿ ಗೆದ್ರೆ ಅದೇ ಕಿರೀಟ ಅದು ಡಾಕ್ಟರ್ MB Patil ಸಾಹೇಬ್ರಿಗೆ ಹೋಗುತ್ತೆ. ಅದನ್ನ ನಾವು ಇವತ್ತು ಯೋಚನೆ ಮಾಡಬೇಕು. ಎಷ್ಟು ಅವ್ರಿಗೆ ಶಕ್ತಿ ತುಂಬುತ್ತೀವೋ ಅಷ್ಟೇ ಶಕ್ತಿಯಿಂದ ಅಷ್ಟೇ ಉತ್ಸಾಹದಿಂದ ಅವರು ಕೆಲಸ ಮಾಡ್ತಾರೆ ಅಂತ ಹೇಳಿ ಈ ಚುನಾವಣೆಯಲ್ಲಿ ಅದು MB Patil ಸಾಹೇಬರ ಚುನಾವಣೆ ಹೇಗೆ ತಾವು ಮಾಡ್ತೀರಿ ಅದೇ ತರ ಈ ಲೋಕಸಭೆ
ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಕಾಂಗ್ರೆಸ್ ಕಾರ್ಯಕರ್ತರ ಪ್ರಚಾರ ಸಭೆಯನ್ನು ಕಾಣಮಡಿ ಮತ್ತು ತಿಕೋಟದಲ್ಲಿ ಏರ್ಪಡಿಸಲಾಗಿತ್ತು. ಕಳೆದ 15 ವರ್ಷಗಳ ಇತಿಹಾಸದಲ್ಲಿ ಲೋಕಸಭೆಯಲ್ಲಿ ವಿಜಯಪುರದ ಜಿಲ್ಲೆಯ ಅಭಿವೃದ್ಧಿಯ ಬಗ್ಗೆ ಒಂದು ಮಾತನ್ನು ಆಡದೆ ಶೂನ್ಯ ಸಾಧನೆಯ ಸಂಸದರು ಈ ಜಿಲ್ಲೆಗೆ ಬೇಕೇ? ಐತಿಹಾಸಿಕ ವಿಜಯಪುರ ಅನೇಕ ಪ್ರವಾಸಿ ತಾಣಗಳನ್ನು ಹೊಂದಿದ್ದರೂ ಮೂಲಭೂತ ಸೌಲಭ್ಯಗಳು, ರೈಲು, ವಿಮಾನ ಇಲ್ಲದ ಕಾರಣ ಇಲ್ಲಿ ಭೇಟಿ ಕೊಡುವ ವಿದೇಶಿ ಪ್ರವಾಸಿಗರ ಸಂಖ್ಯೆ ಕಡಿಮೆಯಾಗುತ್ತದೆ. ಇವೆಲ್ಲವನ್ನು ಮಾಡಬೇಕಾದರೆ ಸಮರ್ಥ ಸಂಸದರ ಅವಶ್ಯಕತೆ ನಮಗಿದೆ. ಆ ಸಾಮರ್ಥ್ಯ ಪ್ರೊಫೆಸರ್ ರಾಜು ಆಲಗೂರ್ ಅವರ ಹತ್ತಿರವಿದೆ. ಅಲ್ಲದೆ ತಾವು ನನಗೆ ಆಶೀರ್ವಾದ ಮಾಡಿದ ಕಾರಣ ತಲೆ ತಲೆಮಾರಿನವರೆಗೆ ನೆನಪಿಡುವ ನೀರಾವರಿ ಕೆಲಸವನ್ನು ನಾನು ಮಾಡಿದ್ದೇನೆ. ನನ್ನಂತೆ ಪ್ರೊಫೆಸರ್ ರಾಜು ಆಲಗೂರ್ ಅವರಿಗೆ ಈ ಬಾರಿ ಮತ ಹಾಕಿ ಗೆಲ್ಲಿಸಿ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಪ್ರಶ್ನೆ ಮಾಡಿ ಎಂದು ಸಚಿವ MB Patil ಅವರು ಮತಯಾಚಿಸಿ ಗ್ಯಾರಂಟಿ ಕಾರ್ಡ್ಗಳನ್ನು ಸಾಂಕೇತಿಕವಾಗಿ ನೀಡಿದರು.
ಅದಕ್ಕೆ ಈ ಚುನಾವಣೆಯಲ್ಲಿ ಅದೇನೇನಾಗ್ಲಿ ಹಿಂದಿಂದಾಗಿ ತಪ್ಪಾಗಿ ಒಪ್ಪಿಡ್ರು, ಇನ್ನು ಮುಂದೆ ತಿಳ್ಕೊಡ್ರಿ, ನಿಮ್ಮ ಮಕ್ಕಳು ಮೊಮ್ಮಕ್ಕಳ ಭವಿಷ್ಯತ್ ನಿರ್ಮಾಣ ಮಾಡಿಸೋ ಕೆಲಸ ಮಾಡಿದ್ವಿ. ಅದಕ್ಕೆ ಈ ಚುನಾವಣೆಯಲ್ಲಿ ನೀವು ಮನೆ ಚುನಾವಣೆಗೆ ಸ್ವಲ್ಪ ಹಿನ್ನಡೆ ಆಗಿದಾವ. ಈಗ ರಾಜು ಆಲಗೂರು ರೋಡ್ ಆಗಿರೋದು ಎಲ್ಲ ಮಾತು ಮತ್ತೆ ಹೊಸ ಮುಂದಿನ ಎಲೆಕ್ಷನ್ ಮಾತಿದ್ದಲ್ಲ, ಮುಂದಿನ ಎಲೆಕ್ಷನ್ ನಾನು ನೀವು 50,000 ಅಂತ ನನಗೆ ಆಗ್ತಿರೋ ಕೇಳುವಂತ ಹಕ್ಕು ನನಗೆ ನಾ ಮಾಡಿ ಕೇಳತ್ತೀನಿ. ನಾನು ನೀವು ದುಡ್ದವ್ರ ಪಗಾರ ಕೊಡಂಗಿಲ್ಲ.
ಪಕ್ಷದ ಅಗತ್ಯ ಇದೆ.
ಈ ದೇಶವನ್ನು ಕಟ್ಟಿದ್ದು ಕಾಂಗ್ರೆಸ್ ಪಕ್ಷ, ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷ. ಈ ದೇಶದಲ್ಲಿ ಅಭಿವೃದ್ಧಿ ಪಥಕ್ಕೆ ತಗೊಂಡು ಹೋಗಿ ಹಲವಾರು ಯೋಜನೆಗಳನ್ನು ಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷ. ನಮ್ಮ ಪಕ್ಷದ, ನಮ್ಮ ದೇಶದ ಪ್ರಧಾನಮಂತ್ರಿಗಳು ಜವಾಹರ್ಲಾಲ್ ನೆಹರು ಅವರಿಂದ ಹಿಡಿದು ಡಾಕ್ಟರ್ ಮನಮೋಹನ್ ಸಿಂಗ್ ರವರೆಗೂ ನಾವು ಕೊಟ್ಟಿರುವಂತ ಕಾರ್ಯಕ್ರಮ, ನಾವು ಮಾಡಿರುವಂತ ಕೆಲಸ, ಈ ದೇಶವನ್ನು ಕಟ್ಟಿದ್ದೇವೆ, ಯುವಕರಿಗೆ ಕಾರ್ಯಕ್ರಮ ಕೊಟ್ಟಿದ್ದೇವೆ, ಬಡವರಿಗೆ ಕಾರ್ಯಕ್ರಮವನ್ನು ಕೊಟ್ಟಿದ್ದೇವೆ. ಹಾಗಾಗಿ ನಾನಿವತ್ತು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತಾ ಇದ್ದೀನಿ, ಕಾಂಗ್ರೆಸ್ ಪಕ್ಷಕ್ಕೆ ತಾವು ಆಶೀರ್ವಾದ ಮಾಡಬೇಕು. ವಿಶೇಷವಾಗಿ ಯುವಕರು, ನಿಮಗೆ ಬಿಜೆಪಿಯವರು ದಾರಿ ತಪ್ಪಿಸ್ತಾ ಇದ್ದಾರೆ.
ಈ ಕಾರ್ಯಕ್ರಮದಲ್ಲಿ ಕಾಣಮಡಿ, ತಿಕೋಟಾ ಕಾಂಗ್ರೆಸ್ ಮುಖಂಡರು, ಅಪಾರ ಸಂಖ್ಯೆಯ ಕಾರ್ಯಕರ್ತರು ಪಾಲ್ಗೊಂಡು ಪ್ರೊಫೆಸರ್ ರಾಜು ಆಲಗೂರ್ ಅವರಿಗೆ ಮತ ನೀಡುವ ಭರವಸೆಯನ್ನು ನೀಡಿದರು.
ಮತ ಕೇಳಲಿಕ್ಕೆ ಒಂದು ಅಧಿಕಾರ ಇದೆ ನನಗೆ. ನಮ್ಮ ಪಕ್ಷ, ನಮ್ಮ ನಾಯಕರು ಎಲ್ಲರೂ ಕೂಡ ನಿಮಗಾಗಿ ಕೆಲಸ ಮಾಡಿದ್ದಾರೆ, ಜನರಿಗಾಗಿ ಕೆಲಸ ಮಾಡಿದ್ದಾರೆ, ರೈತರಿಗಾಗಿ ಕೆಲಸ ಮಾಡಿದ್ದಾರೆ, ತಾಯಂದ್ರಿಗಾಗಿ ಕೆಲಸ ಮಾಡಿದ್ದಾರೆ. ನೀವೆಲ್ಲರೂ ಕೂಡ ನನ್ನ ಮತ ಹಾಕಬೇಕು ಅಂತ ಹೇಳಿ ನಾನು ಮತ ಕೇಳ್ತಕ್ಕಂಥ ನೈತಿಕವಾದ ಅಧಿಕಾರ ಇದೆ.